ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಆಸಕ್ತಿಕರವಾದ ವಿಷಯದ ಬಗ್ಗೆ ಮಾತಾಡೋಣ. ಅದುವೇ ಕೂರ್ಮ ಪುರಾಣ. ಆ ದಿವ್ಯ ಆಮೆ ಜಗತ್ತಿಗೆ ಕೊಟ್ಟ ಜ್ಞಾನದ ಆಳವನ್ನ ತಿಳಿಯೋಣ ಬನ್ನಿ. ಒಂದು ದೊಡ್ಡ ಪರ್ವತವನ್ನೇ ತನ್ನ ಬೆನ್ನು ಮೇಲೆ ಹೊತ್ತಿದ್ದ ಒಂದು ಆಮೆಯ ಕತೆ. ಇದನ್ನ ನಾವು ಎಲ್ಲರೂ ಎಲ್ಲಾದರೂ ಒಂದ್ ಕಡೆ ಕೇಳಿರ್ತೀವಿ ಅಲ್ವಾ? ಆದರೆ ಒಂದು ಕ್ಷಣ ಯೋಚನೆ ಮಾಡಿ. ಆ ಪರ್ವತ ಹೊತ್ತಿದ್ದು ದೊಡ್ಡ ವಿಷಯನೇ, ಆದರೆ ನಿಜವಾದ ಕತೆ ಅದಲ್ಲ. ಬದಲಾಗಿ ಆ ಆಮೆ ಆಡಿದ ಮಾತುಗಳಲ್ಲೇ ಇದ್ರೆ ಹೇಗಿರುತ್ತೆ? ಹಾಗಿದ್ರೆ ಬನ್ನಿ, ಈ ಕಥೆಯ ಮೂಲ ಎಲ್ಲಿದೆ ಅಂತ ನೋಡೋಣ. ಇದೆಲ್ಲ ಶುರುವಾಗಿದ್ದು ಬ್ರಹ್ಮಾಂಡದಲ್ಲಿ ಒಂದು ದೊಡ್ಡ ತುರ್ತು ಪರಿಸ್ಥಿತಿ ಬಂದಾಗ. ಅದು ಕ್ಷೀರಸಾಗರ ಮಥನದ ಸಮಯ. ದೇವತೆಗಳು ಮತ್ತೆ ಅಸುರರು ಸೇರ್ಕೊಂಡು ಮಂದರ ಪರ್ವತವನ್ನೇ ಕಡುಗೋಲ್ ಮಾಡ್ಕೊಂಡಿದ್ರು. ಆದ್ರೆ ಇದಕ್ಕಿದ್ದಂತೆ ಒಂದು ದೊಡ್ಡ ಸಮಸ್ಯೆ. ಆ ದೈತ್ಯ ಪರ್ವತ ಸಮುದ್ರದಲ್ಲಿ ಮುಳುಗೋಕೆ ಶುರುವಾಯಿತು. ಆಗ ನೋಡಿ, ಇಡೀ ಸೃಷ್ಟಿಯನ್ನೇ ಉಳಿಸೋಕೆ ಸ್ವತಃ ಭಗವಾನ್ ವಿಷ್ಣುನೇ ಒಂದು ದೈತ್ಯ ಆಮೆಯ, ಅಂದ್ರೆ ಕೂರ್ಮನ ಅವತಾರ ಎತ್ತುತ್ತಾನೆ. ತನ್ನ ಬೆನ್ನಿ ಮೇಲೆ ಆ ಪರ್ವತವನ್ನ ಹೊತ್ತು ಅದನ್ನ ಅಲ್ಲಾಡದ ಹಾಗೆ ಸ್ಥಿರವಾಗಿ ನಿಲ್ಲಿಸ್ತಾನೆ.
ಆದ್ರೆ ಕಥೆಯ ಅಸಲಿ ತಿರುವು ಶುರುವಾಗೋದೇ ಇಲ್ಲಿಂದ. ಯಾವಾಗ ಆ ಆಮೆ ಮಾತಾಡೋಕೆ ಶುರು ಮಾಡ್ತು ನೋಡಿ, ಆಗ.
ಹೌದು, ಸರಿಯಾಗಿ ಅದೇ ಕ್ಷಣದಲ್ಲಿ ಭಗವಾನ್ ಕೂರ್ಮನು ಇಂದ್ರ ಮತ್ತೆ ಬೇರೆ ದೇವತೆಗಳಿಗೆಲ್ಲ ಒಂದು ತುಂಬಾನೇ ಆಳವಾದ ಉಪದೇಶವನ್ನ ಕೊಡ್ತಾನೆ. ಆ ಉಪದೇಶವೇ ಮುಂದೆ ಕೂರ್ಮ ಪುರಾಣ ಅಂತ ಪ್ರಸಿದ್ಧಿ ಪಡೀತು. ಹಾಗಿದ್ರೆ ಈ ಪುರಾಣದ ರಚನೆ ಹೇಗಿದೆ, ಇದರೊಳಗೆ ಅಡಗಿರುವ ಜ್ಞಾನವಾದರೂ ಎಂಥದ್ದು? ಬನ್ನಿ, ಒಂದೊಂದಾಗಿ ನೋಡೋಣ.
ಕೂರ್ಮ ಪುರಾಣವನ್ನ ನಾವು ಮುಖ್ಯವಾಗಿ ಎರಡು ಭಾಗಗಳಾಗಿ ನೋಡ್ಬೋದು. ಮೊದಲನೇದು ಪೂರ್ವ ವಿಭಾಗ, ಅಂದ್ರೆ ಮೊದಲನೇ ಅರ್ಧ. ಇದರಲ್ಲಿ ಏನಿದೆ ಅಂದ್ರೆ ಸೃಷ್ಟಿ ಹೇಗಾಯಿತು, ವಿಷ್ಣು ಮತ್ತು ಶಿವನ ಮಹಿಮೆ ಎಂಥದ್ದು, ಮತ್ತೆ ಸರಿಯಾದ ಜೀವನ ನಡೆಸೋಕೆ ಬೇಕಾದ ಕರ್ತವ್ಯಗಳು, ಅಂದ್ರೆ ವರ್ಣಾಶ್ರಮ ಧರ್ಮದ ಬಗ್ಗೆ ಎಲ್ಲ ವಿವರಿಸಲಾಗಿದೆ. ಇನ್ನು ಎರಡನೇ ಭಾಗ ಉತ್ತರ ವಿಭಾಗ. ಇದು ಪೂರ್ತಿಯಾಗಿ ಆಧ್ಯಾತ್ಮಿಕ ಜ್ಞಾನದ ಬಗ್ಗೆ ಮಾತಾಡತ್ತೆ. ಇದರಲ್ಲಿ ಎರಡು ಅದ್ಭುತವಾದ ಗೀತೆಗಳಿವೆ. ಒಂದು ಈಶ್ವರ ಗೀತೆ, ಇದನ್ನ ಸ್ವತಃ ಶಿವನೇ ಹೇಳಿದ್ದು. ಇನ್ನೊಂದು ವ್ಯಾಸಗೀತೆ, ಇದನ್ನ ವೇದವ್ಯಾಸರು ಕೊಟ್ಟಿರೋದು. ಇವೆರಡೂ ಕೂಡ ಮನುಷ್ಯನಿಗೆ ಮುಕ್ತಿಯ ದಾರಿಯನ್ನ ತೋರಿಸ್ತವೆ.
ಸರಿ, ಈಗ ಈ ಪುರಾಣದ ಒಂದು ಅತ್ಯಂತ ವಿಶಿಷ್ಟವಾದ ಮತ್ತೆ ತುಂಬಾನೇ ಪ್ರಭಾವಶಾಲಿಯಾದ ತತ್ವದ ಬಗ್ಗೆ ಮಾತಾಡೋಣ. ಅದೇ ಸಮನ್ವಯದ ಸಾರ. ಈ ಪುರಾಣದ ಮೂಲ ತತ್ವವೇ ಸಮನ್ವಯ ಭಾವ. ಇದರ ಅರ್ಥ ಏನು ಅಂದ್ರೆ, ಬೇರೆ ಬೇರೆ ಆಧ್ಯಾತ್ಮಿಕ ಸಂಪ್ರದಾಯಗಳ ಮಧ್ಯೆ ಸಂಘರ್ಷ ಬೇಡ, ಬದಲಾಗಿ ಸಾಮರಸ್ಯ ಇರಬೇಕು. ಎಲ್ಲವನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವ ದಾರಿಯನ್ನ ಇದು ಒತ್ತಿ ಹೇಳುತ್ತೆ.
ನೋಡಿ, ಹಿಂದೂ ಧರ್ಮದಲ್ಲಿ ಎರಡು ಪ್ರಮುಖವಾದ ಸಂಪ್ರದಾಯಗಳಿವೆ. ಒಂದು ಕಡೆ ವಿಷ್ಣುವನ್ನೇ ಪರಮದೈವ ಅಂತ ಪೂಜಿಸುವ ವೈಷ್ಣವ ಪಂಥ, ಇನ್ನೊಂದು ಕಡೆ ಶಿವನೇ ಸರ್ವಶ್ರೇಷ್ಠ ಅಂತ ನಂಬುವ ಶೈವ ಪಂಥ.
ಇಲ್ಲೇ ನೋಡಿ ಕೂರ್ಮ ಪುರಾಣದ ಅತೀ ದೊಡ್ಡ ವಿಶೇಷತೆ ಇರೋದು. ಇದನ್ನ ತಾಂತ್ರಿಕವಾಗಿ ಒಂದು ವೈಷ್ಣವ ಪುರಾಣ ಅಂತ ವರ್ಗೀಕರಿಸಿದ್ರೂ ಕೂಡ ಇದು ವಿಷ್ಣು ಮತ್ತು ಶಿವ ಇಬ್ಬರನ್ನೂ ಒಂದೇ ಶಕ್ತಿಯ ಬೇರೆ ಬೇರೆ ರೂಪಗಳು ಅಂತ ನೋಡುತ್ತೆ. ಇಬ್ಬರಿಗೂ ಸಮಾನವಾದ ಗೌರವ ಕೊಡುತ್ತೆ. ಅಷ್ಟೇ ಅಲ್ಲ, ಈ ಸಮನ್ವಯದ ಭಾವನೆ ಬರೀ ದೇವತೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಈ ಗ್ರಂಥದಲ್ಲಿ ಒಂದು ತುಂಬಾನೇ ಆಳವಾದ ಸಂವಾದ ಅಡಗಿದೆ.
ಅದರ ಹೆಸರೇ ಈಶ್ವರ ಗೀತೆ, ಅಂದ್ರೆ ಭಗವಂತನ ಗೀತೆ ಅಂತ. ಈ ಈಶ್ವರ ಗೀತೆ ಇದೆಯಲ್ಲ, ಇದನ್ನ ಎಷ್ಟೋ ಸಲ ಭಗವದ್ಗೀತೆಗೆ ಹೋಲಿಸ್ತಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಭಗವದ್ಗೀತೆಯ ಥರನೇ ಇದರಲ್ಲೂ ಜ್ಞಾನ, ಭಕ್ತಿ, ಯೋಗ ಈ ಥರದ ಆಧ್ಯಾತ್ಮಿಕ ಮಾರ್ಗಗಳ ಬಗ್ಗೆ ತುಂಬಾನೇ ಆಳವಾದ ತತ್ವಶಾಸ್ತ್ರೀಯ ಬೋಧನೆಗಳಿವೆ. ಇದನ್ನ ಸ್ವತಃ ಶಿವನೇ ಋಷಿಗಳಿಗೆ ಕೊಟ್ಟ ಜ್ಞಾನದ ಸಾರ ಅಂತ ಹೇಳ್ತಾರೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಸಮನ್ವಯದ ದೃಷ್ಟಿ ಬರೀ ಶಿವವಿಷ್ಣುವಿಗೆ ಮಾತ್ರ ಸೀಮಿತವಾಗಿಲ್ಲ. ಕೂರ್ಮಪುರಾಣವು ದೇವಿಯ ಅಂದ್ರೆ ಶಕ್ತಿ ಅಥವಾ ಪಾರ್ವತಿಯ ಆರಾಧನೆಯ ಮಹತ್ವವನ್ನು ಕೂಡ ಎತ್ತಿ ಹಿಡಿಯುತ್ತೆ. ಅಷ್ಟೇ ಅಲ್ಲ, ಕಾಶಿ ಮತ್ತು ಪ್ರಯಾಗದಂತಹ ಪವಿತ್ರ ಸ್ಥಳಗಳ ಮಹತ್ವವನ್ನು ಕೂಡ ವಿಸ್ತಾರವಾಗಿ ವಿವರಿಸುತ್ತೆ. ಒಂಥರ ಎಲ್ಲ ಪಂಥಗಳನ್ನು ಒಂದೇ ದಾರದಲ್ಲಿ ಪೋಣಿಸಿದ ಹಾಗೆ. ಹಾಗಿದ್ರೆ ಈ ಗ್ರಂಥದ ಗಾತ್ರ ಎಷ್ಟಿತ್ತು ಮತ್ತೆ ಇವತ್ತಿನ ಕಾಲಕ್ಕೆ ಇದರ ಪ್ರಸ್ತುತತೆ ಏನು ಅಂತ ಒಂದು ಸಣ್ಣ ನೋಟ ಹರಿಸೋಣ. ಇದು ನಿಜಕ್ಕೂ ಎಲ್ಲ ಕಾಲಕ್ಕೂ ಬೇಕಾದ ಒಂದು ಮಾರ್ಗದರ್ಶಿ. ಅಬ್ಬಾ, ಮೂಲತಃ ಈ ಪುರಾಣದಲ್ಲಿ ಸುಮಾರು ಹದಿನೇಳು ಸಾವಿರ ಶ್ಲೋಕಗಳಿದ್ದು ಅಂತ ಒಂದು ಅಂದಾಜಿದೆ. ಹದಿನೇಳು ಸಾವಿರ ಅಂದ್ರೆ ಯೋಚನೆ ಮಾಡಿ. ಆದ್ರೆ ಇವತ್ತು ನಮ್ಮ ಕೈಗೆ ಸಿಕ್ಕಿರೋದು ಸುಮಾರು ಏಳು ಸಾವಿರ ಶ್ಲೋಕಗಳು ಮಾತ್ರ. ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಕಾಲನ ಒಡೆತಕ್ಕೆ ಸಿಕ್ಕಿ ಮಾಯವಾಗಿದೆ. ಆದರೂ ಈ ಉಳಿದಿರೋ ಭಾಗವೇ ಒಂದು ದೊಡ್ಡ ಜ್ಞಾನದ ಸಾಗರದ ಹಾಗೆ. ಹಾಗಾಗಿ ಕೊನೆಗೆ ಹೇಳೋದಾದ್ರೆ, ಕೂರ್ಮಪುರಾಣ ಅನ್ನೋದು ಬರೀ ಕಥೆಗಳ ಪುಸ್ತಕ ಅಲ್ಲ. ಅದು ಧರ್ಮದ ಹಾದಿಯಲ್ಲಿ, ಅಂದ್ರೆ ಒಂದು ಸರಿಯಾದ ನ್ಯಾಯಯುತವಾದ ಜೀವನವನ್ನ ಹೇಗೆ ನಡೆಸಬೇಕು ಅಂತ ಹೇಳ್ಕೊಡೋ ಒಂದು ಟೈಮ್ಲೆಸ್ ಗೈಡ್. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಇದನ್ನ ಮುಗಿಸೋಣ. ಇಷ್ಟೆಲ್ಲ ಒಡಕು ಭಿನ್ನಾಭಿಪ್ರಾಯ ಇರೋ ಇವತ್ತಿನ ಜಗತ್ತಿನಲ್ಲಿ ಸಂಘರ್ಷದ ದಾರಿಯನ್ನ ಬಿಟ್ಟು ಸಾಮರಸ್ಯವೇ ಶ್ರೇಷ್ಠ ಅಂತ ಸಾರಿದ ಇಂಥ ಒಂದು ಪ್ರಾಚೀನ ಗ್ರಂಥದಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು?